ಹಾಯ್ ಎಲ್ರಿಗೂ ನಮಸ್ಕಾರ. Suruchi Suvichara ಚಾನಲ್ಗೆ ಸ್ವಾಗತ. ಇವತ್ತು ಚಾಟ್ ಸ್ಟ್ರೀಟಲ್ಲಿ ಸಿಗುವಂಥ 3 ಚಾಟ್ಸ್ ಮನೇಲೇ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ನಿಪ್ಪಟ್ಟು ಮಸಾಲ, ಎರಡನೇದು ಪೈನಾಪಲ್ ಮಸಾಲ ಮತ್ತು ಟೊಮೊಟೊ ಮಸಾಲ. ಇದಕ್ಕೆ ಮೋಸ್ಟ್ಲಿ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಟೊಮೊಟೊ, ನಿಪ್ಪಟ್ಟು ಮತ್ತು ಪೈನಾಪಲ್ ಅಷ್ಟೇ ಚೇಂಜ್ ಆಗುತ್ತೆ. ಈ 3 ಚಾಟ್ಸ್ಗೆ ಬೇಕಾಗಿರೋ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು 4 ಮೆಣಸಿನ್ಕಾಯಿ ತೊಗೋತಾ ಇದ್ದೀನಿ, ಮತ್ತು ಸ್ವಲ್ಪ ಪುದೀನ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಹುಣಸೆಹಣ್ಣು ತೊಗೋತಾ ಇದ್ದೀನಿ. ಅರ್ಧ ನಿಂಬೆಹಣ್ಣಿನ ಸೈಜ್ ಇದ್ದರೆ ಸಾಕು. ನೋಡಿ, ಹಾಫ್ ಟೇಬಲ್ ಸ್ಪೂನ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡಿ ಸೈಡಿಗೆ ಇಟ್ಕೊಳ್ಳೋಣ. ನೀವು ನೋಡಿರ್ತೀರ, ಈ ಚಾಟ್ಸ್ಗೆಲ್ಲ ಸ್ವೀಟ್ ಆ್ಯಡ್ ಮಾಡ್ತಾರೆ. ಅದಕ್ಕೆ ಬೇಕಾಗಿರೋ ಬೆಲ್ಲದ ಪಾಕ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರಿಗೆ ಕುದೀತಾ ಇರಬೇಕಾದ್ರೆ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಅದನ್ನು 4ರಿಂದ 5 ನಿಮಿಷ ಕುದಿಸೋಣ. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಸ್ವಲ್ಪ ಥಿಕ್ಕಾಗಿದೆ. ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ತೆಗೆದಿಟ್ಕೊಳ್ಳೋಣ. ಈಗ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: ತುರಿದಿರೋ ಕ್ಯಾರೆಟು ಅರ್ಧ ಕಪ್ಪು, ಅರ್ಧ ಕಪ್ಪು ಟೊಮೊಟೊ ಹೆಚ್ಚಿಟ್ಟಿರೋದು, 1 ಬೌಲು ಚುರುಮುರಿ, ಮತ್ತು ನಾವು ಮಾಡಿಟ್ಟಿದ್ದೀವಲ್ಲ ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ. ಇದನ್ನು ಕಾಂಗ್ರೆಸ್ ಕಡಲೆ ಬೀಜ ಅಂತ ಹೇಳ್ತಾರೆ. ಇದು ಹುರಿದಿರೋ ಮಸಾಲೆ ಕಡಲೆ ಬೀಜ. ನೋಡಿ, ಇದು ಬೇಕ್ರಿಲಿ ಸಿಗುತ್ತೆ. ಆಮೇಲೆ ಸಣ್ಣ ಮಿಕ್ಸ್ಚರು, ಬೂಂದಿ ಖಾರ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಾಟ್ ಮಸಾಲ, ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಈಗ ನಿಪ್ಪಟ್ಟು ಮಸಾಲ ಹೇಗೆ ಮಾಡೋದು ಅಂತ ನೋಡೋಣ. ನಿಪ್ಪಟ್ಟನ್ನ ಒಂದು ಪ್ಲೇಟಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೊದಲು ಗ್ರೀನ್ ಚಟ್ನಿ ರೆಡಿ ಮಾಡಿಟ್ಟಿದ್ವಲ್ಲ, ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವೀಟ್ ಚಟ್ನಿನ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ನಿಮ್ಮ ಟೇಸ್ಟಿಗೆ ತಕ್ಕಷ್ಟು ಹಾಕ್ಕೋಬೋದು. ಕೆಲವ್ರು ಸ್ವೀಟ್ ಇಷ್ಟಪಟ್ಟರೆ ಜಾಸ್ತಿನೂ ಹಾಕ್ಕೋಬೋದು. ಈಗ ಆನಿಯನ್ನ ಹಾಕ್ಕೋತಾ ಇದ್ದೀನಿ. ಎಲ್ಲ ನಿಪ್ಪಟ್ಟು ಮೇಲೂ ಸ್ಪ್ರೆಡ್ ಮಾಡೋಣ ಈ ಥರ. ಈಗ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಈಗ ಟೊಮೊಟೊ ಹಣ್ಣು 2ರಿಂದ 3 ಪೀಸ್ ಆದರೆ ಸಾಕು.
ನೆಕ್ಸ್ಟ್ ಕಾಂಗ್ರೆಸ್ ಕಡಲೆ ಬೀಜ ಹಾಕೋತಾ ಇದ್ದೀನಿ. ಈ ಥರ 3ರಿಂದ 4 ಕಾಳು ಬಂದರೆ ಸಾಕು ಒಂದೊಂದು ನಿಪ್ಪಟ್ಟು ಮೇಲೆ. ಆಮೇಲೆ ಸ್ವಲ್ಪ ಅಚ್ಕಾರದ ಪುಡಿ ಉದುರಿಸ್ಕೊತಾ ಇದ್ದೀನಿ. ಜಸ್ಟ್ 1 ಪಿಂಚ್ ಸಾಲ್ಟ್ ಮತ್ತು ಚಾಟ್ ಮಸಾಲ ಎಲ್ಲ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ಈಗ ಸಣ್ಣ ಮಿಕ್ಸ್ಚರ್ ಹಾಕ್ತಾಯಿದ್ದೀನಿ. ಆಮೇಲೆ ಚುರುಮುರಿ ಹಾಕ್ತಾಯಿದ್ದೀನಿ. ಮಂಡಕ್ಕಿ ಅಂತಲೂ ಹೇಳ್ತಾರೆ ನೋಡಿ. ಈಗ ನಿಪ್ಪಟ್ಟು ಮಸಾಲ ರೆಡಿಯಾಗಿದೆ. ನೆಕ್ಸ್ಟು ಟೊಮೊಟೊ ಮಸಾಲ ಹೇಗೆ ಮಾಡೋದು ಅಂತ ನೋಡೋಣ. ನೀವು ಇದಕ್ಕೆ ನಾಟಿ ಟೊಮೊಟೊ ಬಳಸಬಾರ್ದು, ಬಾದಾಮ್ ಟೊಮೊಟೊ ಬಳಸಬೇಕು. ಆವಾಗ ಇದು ಹುಳಿ ಟೇಸ್ಟ್ ಬರಲ್ಲ. ಇದಕ್ಕೂ ಅಷ್ಟೇ ಗ್ರೀನ್ ಚಟ್ನಿ ಅಪ್ಲೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಬೆಲ್ಲದ ಪಾಕ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಸವರ್ತಾ ಇದ್ದೀನಿ. ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿ ಮತ್ತು ತುರಿದಿಟ್ಟಿರೋ ಕ್ಯಾರೆಟ್ ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಟೊಮೊಟೊ ಹಾಕ್ಕೋತಾ ಇಲ್ಲ, ಯಾಕಂದರೆ ಇದು ಟೊಮೊಟೊ ಸ್ಲೈಸಸ್ಸೇ ನಾವು ಯೂಸ್ ಮಾಡ್ತಾ ಇರೋದ್ರಿಂದ ಇದಕ್ಕೆ ನಾನು ಟೊಮೊಟೊ ಹಾಕ್ಕೋತಾ ಇಲ್ಲ. ಈಗ ಕಡಲೆ ಬೀಜ ಹಾಕ್ಕೋತಾ ಇದ್ದೀನಿ ನೋಡಿ. 3ರಿಂದ 4 ಬಂದರೆ ಸಾಕು ಈ ಥರ. ಈಗ ಸ್ವಲ್ಪ ಖಾರ ಬೂಂದಿ ಹಾಕ್ಕೋತಾ ಇದ್ದೀನಿ. ಆಮೇಲೆ ಸಣ್ಣ ಮಿಕ್ಸ್ಚರ್ ಹಾಕ್ತಾಯಿದ್ದೀನಿ. ಸ್ವಲ್ಪ chaat masala, red chilli powder ಮತ್ತು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷ್ಗೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ಈಗ ಮಂಡಕ್ಕಿ ಹಾಕ್ಕೋತಾ ಇದ್ದೀನಿ ನೋಡಿ. ಟೊಮೊಟೊ ಮಸಾಲ ರೆಡಿಯಾಗಿದೆ. ನೆಕ್ಸ್ಟು ಪೈನಾಪಲ್ ಮಸಾಲ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, 150 ಗ್ರಾಮ್ ಪೈನಾಪಲ್ ಕಟ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹೆಚ್ಚಿಟ್ಟಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಮತ್ತು ಟೊಮೊಟೊ, ಸ್ವಲ್ಪ ಗ್ರೀನ್ ಚಟ್ನಿ, ಸ್ವಲ್ಪ ಸ್ವೀಟ್ ಚಟ್ನಿ. ಇಲ್ಲೂ ನಿಮಗೆ ಹೆಂಗೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ ಆ ಥರ ಹಾಕ್ಬೋದು. ಸ್ವಲ್ಪ ಮಸಾಲ ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಟಿದ್ದು, ಮತ್ತು ಸ್ಮಾಲ್ ಮಿಕ್ಸ್ಚರು, ಬೂಂದಿ ಖಾರ ಮತ್ತು ಚುರ್ಮುರಿ ಅಥವಾ ಮಂಡಕ್ಕಿ ಅಂತೀವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಯಿತು. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ಸಾಲ್ಟು ಮತ್ತು ಚಾಟ್ ಮಸಾಲ ಬೇಕಂದರೆ ಇನ್ನೂ ಸ್ವಲ್ಪ ಆನಿಯನ್ನು ಮಿಕ್ಸ್ಚರು, ಮಂಡಕ್ಕಿನೂ ಹಾಕ್ಕೋಬೋದು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಇದನ್ನು ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಈಗ ಪೈನಾಪಲ್ ಮಸಾಲ ರೆಡಿಯಾಗಿದೆ. ಇದ್ರ ಮೇಲೆ ಸ್ವಲ್ಪ ಮಿಕ್ಸ್ಚರು ಆ್ಯಡ್ ಮಾಡ್ಕೋಬೋದು ಮತ್ತು ಖಾರ ಬೂಂದಿ ಹಾಕಿ ಡೆಕೋರೇಟ್ ಮಾಡ್ಬೋದು. ಈಗ ಪೈನಾಪಲ್ ಮಸಾಲ ರೆಡಿಯಾಗಿದೆ. ಈ ಥರ 3 ಚಾಟ್ಸು ನಾವು ಮನೇಲೇ ಮಾಡ್ಕೋಬೋದು. ತುಂಬ ಈಸಿ ಇದೆ ಮಾಡೋ ಮೆಥಡು. ನೀವು ಇದನ್ನು ಈ ವೀಕೆಂಡು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you. Jai Shri Krishna.